ನಮಸ್ಕಾರ ಸ್ನೇಹಿತರೆ, ನಾವಿಲ್ಲಿ ದ್ವಿತೀಯ BA ಮತ್ತು ದ್ವಿತೀಯ B.Com Kannada ಭಾಷೆಯ ಕೆಲವೊಂದು ಸವಿಸ್ತಾರ ಪಠ್ಯಗಳನ್ನು, ಅದರ ಸಮ್ಮರಿಯನ್ನು ನೋಡೋಣ. ಆಲ್ರೆಡಿ ನಾನು ಕೃಷ್ಣ ಸಂಧಾನ, ದುರ್ಯೋಧನ ವಿಲಾಪ ಮತ್ತು ಅಮೃತಮತಿ ಪ್ರಸಂಗದ ವಿವರಣೆಯನ್ನು ಅಪ್ಲೋಡ್ ಮಾಡಿದ್ದೇನೆ. ಯಾರೆಲ್ಲ ನೋಡಲಿಲ್ಲ ದಯವಿಟ್ಟು ನೋಡಿ. ಹಾಗೆಯೇ ಕ್ವೆಶ್ಚನ್ ಪೇಪರನ್ನು ಕೂಡ ಅಪ್ಲೋಡ್ ಮಾಡಿದ್ದೇನೆ. ಎಕ್ಸಾಮ್ ಕುರಿತಾದ ಬೇರೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ಅದರ ಬಗ್ಗೆಯೂ ವಿಡಿಯೋ ಮಾಡುವ ಪ್ರಯತ್ನ ಮಾಡ್ತೇನೆ. ಈಗ ಮಾಡ್ತಾ ಇರುವ ಕೃತಿ ಸಾಮಾಜಿಕ ವಚನಗಳು, ಬರೆದವರು ಬಸವಣ್ಣ ಮತ್ತು ಅಕ್ಕಮಹಾದೇವಿ. ಈ ಕೃತಿಯಲ್ಲಿ ಮುಖ್ಯವಾಗಿ ನಾವು ಬಸವಣ್ಣನವರ ಪರಿಚಯ, ಅವರ ವಚನಗಳ ಭಾವಾರ್ಥ, ವಚನಗಳ ವಿಶ್ಲೇಷಣೆ, ಸಾರಾಂಶ ಮತ್ತು ಅಕ್ಕಮಹಾದೇವಿಯವರ ಪರಿಚಯ, ವಚನಗಳು, ಅದರ ಭಾವಾರ್ಥ, ವಚನಗಳ ವಿಶ್ಲೇಷಣೆ ಈ ರೀತಿಯಾದ ಪಠ್ಯಭಾಗವನ್ನು ನೋಡ್ತೇವೆ. ಮೊದಲನೇದಾಗಿ ಈ ಕೃತಿಯ ಪೀಠಿಕೆಯನ್ನು ನೋಡೋಣ. ಸುಮಾರು 12ನೇ ಶತಮಾನದಲ್ಲಿ ಸಮಾಜವು ಭೇದ ಸಂಸ್ಕೃತಿಯ ಹಿಡಿತಕ್ಕೆ ಒಳಗಾಗಿತ್ತು. ಸ್ತ್ರೀ ಪುರುಷ, ಆಳು ಅರಸು, ಮೇಲ್ವರ್ಗ ಕೆಳವರ್ಗ ಹೀಗೆ ಅನೇಕ ರೀತಿಯ ಮೇಲು ಕೀಳುಗಳು ಸಮಾಜವನ್ನು ಮಾನವೀಯತೆಯ ಕಡೆಯಿಂದ ಮೃಗೀಯತೆಯ ಕಡೆಗೆ ಕರೆದೊಯ್ದಿತ್ತು. ಇಂತಹ ಸಂದರ್ಭದಲ್ಲಿ ಇವೆಲ್ಲವನ್ನು ತೊಡೆದು ಹಾಕುವ ಉದ್ದೇಶದಿಂದಲೇ ಒಂದು ಸಾಮಾಜಿಕ ಚಳವಳಿ ಆರಂಭವಾಯಿತು. ಕಲಚುರಿಗಳ ರಾಜಧಾನಿಯಾಗಿದ್ದ ಕಲ್ಯಾಣದಲ್ಲಿ ಬಸವಣ್ಣ ಮುಂತಾದ ಶರಣರ ನೇತೃತ್ವದಲ್ಲಿ ಈ ಚಳವಳಿ ಆರಂಭವಾಯಿತು. ವ್ಯಕ್ತಿಯ ಕಲ್ಯಾಣದ ಜೊತೆಯಲ್ಲಿ ಸಮಾಜದ ಕಲ್ಯಾಣ, ಸಾಹಿತ್ಯವಿರುವುದೇ ವ್ಯಕ್ತಿಯ ಸಮಾಜದ ಪರಿವರ್ತನೆಗಾಗಿ ಎನ್ನುವ ಸಿದ್ಧಾಂತವೇ ಇಲ್ಲಿ ಮುಖ್ಯವಾಯಿತು. ಸಮಾಜದಲ್ಲಿರುವ ಪ್ರತಿಯೊಬ್ಬ ವ್ಯಕ್ತಿಯು ಸ್ವತಂತ್ರ ಹಾಗೂ ಎಲ್ಲರೂ ಸಮಾನರು, ದುಡಿದು ಹಂಚಿ ತಿನ್ನಬೇಕು, ಇದೇ ಕಾಯಕ ಮತ್ತು ದಾಸೋಹ ಎನ್ನುವ ತತ್ವಗಳೊಡನೆ ಹೊಸ ಸಮಾಜವೊಂದು ಸೃಷ್ಟಿಯಾಯಿತು. ಹೊಸ ಸಮಾಜದ ಆರಂಭವಾದ ಈ ಸಂದರ್ಭದಲ್ಲಿ ಶರಣರು ಆಡಿದ ಮಾತುಗಳೆಲ್ಲವೂ ವಚನ ಸಾಹಿತ್ಯ ಎನ್ನುವ ಹೆಸರಿನಿಂದ ಹೊಸ ಸಾಹಿತ್ಯ ಪ್ರಕಾರವಾಗಿ ಮೂಡಿಬಂದಿತು. ಅಪ್ಪಟ ದೇಶಿ ಶೈಲಿಯಲ್ಲಿ ವರ್ಗ, ವರ್ಣ, ಲಿಂಗ ಭೇದವಿಲ್ಲದೆ ಸಾವಿರಾರು ವಚನಗಳು ಈ ಕಾಲದಲ್ಲಿ ಸೃಷ್ಟಿಯಾದವು. ಇನ್ನೊಂದ್ಸಲ ನೋಡೋಣ. ವಚನ ಸಾಹಿತ್ಯ ಎಂದರೆ ಹೊಸ ಸಮಾಜದ ಆರಂಭವಾದ ಈ ಸಂದರ್ಭದಲ್ಲಿ ಶರಣರು ಆಡಿದ ಮಾತುಗಳೆಲ್ಲವೂ ವಚನ ಸಾಹಿತ್ಯ ಅಂದರೆ ಶರಣರು ಆಡಿದ ಮಾತುಗಳನ್ನು ವಚನ ಸಾಹಿತ್ಯ ಎಂದು ಕರೆಯುತ್ತಾರೆ. ವಚನವೆಂದರೆ ಮಾತು ಅಥವಾ ಪ್ರತಿಜ್ಞೆ ಎನ್ನುವ ಅರ್ಥಗಳಿವೆ. ಸಾಹಿತ್ಯವನ್ನೇ ದೃಷ್ಟಿಯಲ್ಲಿರಿಸಿಕೊಂಡು ಒಂದು ವಿಶಿಷ್ಟವಾದ ರಚನಾ ವಿಧಾನಕ್ಕೆ ವಚನ ಎಂದು ಹೇಳಬಹುದು. ವಚನಗಳಿಗೆ ಛಂದಸ್ಸು, ಲಯ, ಪ್ರಾಸ, ಪಾದ ಯಾವುದರ ನಿಖರವಾದ ನಿಯಮಗಳೂ ಇಲ್ಲ. ಪದ್ಯವೂ ಅಲ್ಲದ, ಗದ್ಯವೂ ಅಲ್ಲದ, ನಿರ್ಬಂಧಿತ ಲಯವಿಲ್ಲದ ಗದ್ಯ ಓಟಗಳನ್ನು ಒಳಗೊಂಡಿರುವ ವಿಶೇಷವಾದ ರಚನೆಯೇ ವಚನ. 12ನೇ ಶತಮಾನದಲ್ಲಿ ಆರಂಭವಾದ ಈ ಬಗೆಯ ರಚನೆಗಳನ್ನು ಗದ್ಯ ಪದ್ಯ ಮಿಶ್ರಿತವಾದ ಬಿಡಿ ರಚನೆಗಳೆಂದು ಕರೆಯಬಹುದು. ವಚನಗಳು ನೋಡುವುದಕ್ಕೆ ಗದ್ಯ ರೂಪದಲ್ಲಿದ್ದರೂ ಕೂಡ ಕಾವ್ಯದ ಮಿಡಿತವನ್ನು ಹೊಂದಿರುವ ಶೈಲಿಯಾಗಿದೆ. ವಚನಗಳನ್ನು ಅನುಭಾವಿಗಳ ಮಾತು, ಸತ್ಯವನ್ನು ಕಂಡುಕೊಂಡ ಅನುಭಾವಿಗಳಾದ ಶರಣರು ಯಾವ ನಿರ್ಧಾರಕ್ಕೂ ಒಳಗಾಗದೆ ನೇರವಾಗಿ ತಮ್ಮ ತತ್ವಗಳನ್ನು, ಅನುಭವಗಳನ್ನು, ಸತ್ಯವನ್ನು, ಆಧ್ಯಾತ್ಮಿಕ ವಿಷಯವನ್ನು ತಿಳಿಸಿದಂತಹ ಅಮೂಲ್ಯವಾದ ಸಾಹಿತ್ಯ ಸೃಷ್ಟಿಯೇ ವಚನಗಳು. ಮುಖ್ಯವಾಗಿ ವಚನಗಳಲ್ಲಿ ಶರಣರ ಜೀವನಾನುಭವ ಅಡಗಿಕೊಂಡಿದೆ.
ಹಾಗಿದ್ದರೆ ವಚನ ಸಾಹಿತ್ಯದ ಉದ್ದೇಶವೇನು? ಸಮಾಜದ ಪ್ರತಿ ವ್ಯಕ್ತಿಯನ್ನು ಉದ್ಧರಿಸುವುದೇ ಇದರ ಮುಖ್ಯ ಉದ್ದೇಶವಾಗಿತ್ತು. ವಿದ್ವಾಂಸರನ್ನು ಮುಟ್ಟುವ ಉದ್ದೇಶಕ್ಕಿಂತ ಹೆಚ್ಚಾಗಿ ಜನಸಾಮಾನ್ಯರನ್ನು ತಲುಪುವುದೇ ಅದರ ಮುಖ್ಯ ಗುರಿಯಾಗಿತ್ತು. ಸಾಮಾಜಿಕ ಸಮಾನತೆ, ಜಾತಿ ಭೇದ, ಲಿಂಗ ಭೇದಗಳನ್ನು ತೊಡೆದು ಹಾಕಲು ವಚನಗಳು ಮುಖ್ಯ ಕಾರಣವಾದವು. ಕನ್ನಡ ಸಾಹಿತ್ಯ ಇತಿಹಾಸದಲ್ಲಿ ಮೊದಲ ಬಾರಿಗೆ ಮಹಿಳೆಯರು, ದಮನಿತ ವರ್ಗದವರು ತಮ್ಮ ಅನುಭವಗಳನ್ನು ಅಭಿವ್ಯಕ್ತಗೊಳಿಸಲು ಸಾಧ್ಯವಾಗಿದ್ದ ಆ ಸಾಹಿತ್ಯ ಪ್ರಕಾರವೇ ವಚನ. ಭಾವ, ಅನುಭವ, ಸ್ವಾನುಭವ, ನೋವು ನಲಿವುಗಳನ್ನು ಒಳಗೊಂಡ ಬಿಡಿ ಬಿಡಿ ರಚನೆಗಳಾಗಿ ಮುಕ್ತಕದ ರೀತಿಯಲ್ಲಿ ಹೊರಬಂದ ಮುಕ್ತಾಫಲಕವೇ ವಚನಗಳು. ಈಗ ನಾವು ಬಸವಣ್ಣ ಅವರ ಪರಿಚಯ ನೋಡೋಣ. 12ನೇ ಶತಮಾನದಲ್ಲಿ ನಡೆದ ಅತ್ಯಂತ ಪ್ರಮುಖವಾದ ಸಾಮಾಜಿಕ ಧಾರ್ಮಿಕ ಆಂದೋಲನವೊಂದರ ನಾಯಕತ್ವವನ್ನು ವಹಿಸಿದವರು ಬಸವಣ್ಣ. ಸಾಹಿತ್ಯ, ಧರ್ಮ ಎರಡೂ ವಿಷಯಗಳಲ್ಲೂ ತನ್ನದೇ ಆದ ವಿಶಿಷ್ಟ ಪ್ರಭಾವ ಬೀರಿದವರು ಬಸವಣ್ಣ. ಬಸವಣ್ಣ ತನ್ನ ಜನ್ಮ ತಳೆದದ್ದು ಕ್ರಿಸ್ತಶಕ ಸುಮಾರು 1131 ಬಿಜಾಪುರ ಜಿಲ್ಲೆಯ ಬಾಗೇವಾಡಿಯಲ್ಲಿ. ತಂದೆ ಮಾದರಸ, ತಾಯಿ ಮಾದಲಾಂಬಿಕೆ. ಅಗ್ರಹಾರದ ವಾತಾವರಣದಲ್ಲಿ ಬೆಳೆದ ಬಸವಣ್ಣ ಎಳೆ ಹರೆಯದಲ್ಲಿಯೇ ವೈದಿಕ ಆಚರಣೆಗಳನ್ನು ಪ್ರಶ್ನಿಸಿ ಅಕ್ಕನಾಗಮ್ಮನೊಂದಿಗೆ ಸಂಗಮ ಕ್ಷೇತ್ರಕ್ಕೆ ಬಂದರು. ಅಲ್ಲಿ ಈಶಾನ್ಯ ಗುರುಗಳಿಂದ ದೀಕ್ಷೆ ಪಡೆದು ಸಂಗಮೇಶ್ವರನ ಅನುಗ್ರಹದಿಂದ ವಿದ್ಯಾ ಪ್ರವೀಣರಾದರು. ಕೂಡಲ ಸಂಗಮ ಕ್ಷೇತ್ರದಿಂದ ಹೊರಬಂದ ಬಸವಣ್ಣನವರು ಬಿಜ್ಜಳನ ರಾಜಧಾನಿ ಮಂಗಳವಾಡಕ್ಕೆ ಬಂದರು. ಅಲ್ಲಿ ಕಲಚುರಿಯ ಬಿಜ್ಜಳ ದಂಡಾಧೀಶನಾಗಿ, ಕರಣಿಕನಾಗಿ, ಗಣಕಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ್ದರು. ತಮ್ಮ ಕಾರ್ಯವೈಖರಿಯಿಂದ ಬಿಜ್ಜಳನ ಆಸ್ಥಾನದಲ್ಲಿ ಕಲ್ಯಾಣದಲ್ಲಿ ಮಹಾಭಂಡಾರಿಯಾಗಿ ಯಾದರು. ಬಸವಣ್ಣ ದಕ್ಷನಾಗಿ ಭಂಡಾರಿ ಮಾತ್ರವಾಗಿರಲಿಲ್ಲ, ತಮ್ಮ ಆಧ್ಯಾತ್ಮಿಕ ಸಾಧನೆಯಿಂದ ಭಕ್ತಿ ಭಂಡಾರಿಯಾದರು. ಗಂಗಾಂಬಿಕೆ, ನೀಲಾಂಬಿಕೆ ಎನ್ನುವ ಪತ್ನಿಯರೊಂದಿಗೆ ಕಾಯಕ ದಾಸೋಹದ ವ್ಯವಸ್ಥೆಯಲ್ಲಿ ತಮ್ಮನ್ನು ತಾವು ಸಕ್ರಿಯವಾಗಿ ತೊಡಗಿಸಿಕೊಂಡ ಬಸವಣ್ಣನವರು ಮಹಾಮನೆ, ಅನುಭವ ಮಂಟಪದಂತಹ ವೈಶಿಷ್ಟ್ಯಪೂರ್ಣ ಕೇಂದ್ರಗಳ ಸ್ಥಾಪನೆಗೆ ಕಾರಣರಾದರು. ವಚನ ಸಾಹಿತ್ಯದ ಬಹುದೊಡ್ಡ ಕೊಡುಗೆಯನ್ನು ನೀಡಿದರು. ಕೂಡಲ ಸಂಗಮ ಅಂಕಿತದಿಂದ ತಮ್ಮ ವಚನವನ್ನು ರಚಿಸಿ ಬಸವಣ್ಣನವರು ಲಿಂಗದಿಂದ ಜಂಗಮಕ್ಕೆ ತಮ್ಮನ್ನು ತಾವೇ ವಿಸ್ತರಿಸಿಕೊಂಡರು. ದಯೆಯೇ ಧರ್ಮದ ಮೂಲ, ಸತ್ಯವ ನುಡಿಯುವುದೇ ಸ್ವರ್ಗ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಎನ್ನುವಂತಹ ಮೌಲ್ಯ ಆದರ್ಶಗಳನ್ನು ಎತ್ತಿ ಹಿಡಿದರು. ನುಡಿದಂತೆ ನಡೆಯಬೇಕು, ಲಿಂಗವಿಲ್ಲದ ಶಬ್ದ ಸೂತಕ ಕೇಳಲಾಗದು ಎನ್ನುವಂತಹ ಮಾತುಗಳಿಂದ ವ್ಯಕ್ತಿಶೋಧ, ಸಮಾಜ ಶೋಧ, ಮೌಲ್ಯಾದರ್ಶ ಶೋಧ, ಸೌಂದರ್ಯ ಶೋಧ ಎನ್ನುವ ಸಮಾಜ ವಿಮರ್ಶೆ, ಸ್ವವಿಮರ್ಶೆಯನ್ನು ಕಾಯಕ ದಾಸೋಹ ಸತ್ವದ ಕಲ್ಯಾಣ ರಾಜ್ಯವನ್ನು ಜಗತ್ತಿಗೆ ನೀಡಿದ ಒಬ್ಬ ಸಮಾಜ ಆಧ್ಯಾತ್ಮ ವಿಜ್ಞಾನಿಯಾಗಿ, ಸಂತನಾಗಿ, ಕವಿಯಾಗಿ ಬಸವಣ್ಣ ಜನಮಾನಸದಲ್ಲಿ ನೆಲೆ ನಿಂತಿದ್ದಾರೆ. ಇವರ ವಚನಗಳು ಒಂದಷ್ಟು ಈ ರೀತಿಯಾಗಿದೆ. ಕಳಬೇಡ ಕೊಳಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ ಇದಿರ ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ. ಹಾಗೆ ಒಂದಷ್ಟು ವಚನಗಳನ್ನು ಮುಂದೆ ಕೊಡ್ತಾ ಹೋಗಿದ್ದಾರೆ.
ಈ ವಚನಗಳ ಭಾವಾರ್ಥ ಈ ರೀತಿಯಾಗಿದೆ. ವೀರಶೈವ ಧರ್ಮದ ಸಾರವಾದ ಸಪ್ತಶೀಲವನ್ನು ಸಾರುವ ವಚನವಿದು. ಮನುಷ್ಯನಾದವನು ಪಾಲಿಸಬೇಕಾದ ನೈತಿಕ ಮೌಲ್ಯವನ್ನು ಈ ವಚನ ಎತ್ತಿ ಹಿಡಿಯುತ್ತದೆ. ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ ರೂಪುಗೊಳ್ಳುವುದು ಆತ ನಡೆದುಕೊಳ್ಳುವ ರೀತಿಯಿಂದ. ಯಾವ ತಪ್ಪುಗಳು ಇಲ್ಲದೆ ನಡೆಯುವ ವ್ಯಕ್ತಿ ಇಹ ಪರಗಳೆರಡರಲ್ಲೂ ಮಾನ್ಯನಾಗುತ್ತಾನೆ. ಯಾವುದೇ ಪರಿಸ್ಥಿತಿ ಬಂದರೂ ಕೊನೆಗೆ ತಿನ್ನಲು ಅನ್ನವಿರದಿದ್ದರೂ ಆದರೆ ಕಳ್ಳತನ ಮಾಡಬೇಡ. ಕಳುವು ಮಾಡುವುದರಿಂದ ಮತ್ತೆ ಅನರ್ಥಗಳ ಸರಮಾಲೆ ಎದುರಾಗುತ್ತದೆ. ಭೂಮಿಯ ಮೇಲಿರುವ ಪ್ರತಿಯೊಂದು ಜೀವಿಯ ಆ ಜೀವವು ಅತ್ಯಮೂಲ್ಯವಾಗಿರುವುದೇ. ಅದಕ್ಕೆ ಯಾರನ್ನು ಕೊಲ್ಲಲು ಹೋಗಬಾರದು. ಪ್ರಾಣವನ್ನು ಮತ್ತೆ ನೀಡುವ ಶಕ್ತಿ ಇಲ್ಲದೆ ಹೋದ ಮೇಲೆ ಜೀವ ತೆಗೆಯುವುದೇ ಪಾಪಕರವಾಗಿರುವುದು. ಎರಡನೇ ಪದ್ಯದ ಭಾವಾರ್ಥ ಈ ರೀತಿಯಾಗಿದೆ. ಮಾತೇ ಮುತ್ತು, ಮಾತೇ ಮೃತ್ಯು ಎನ್ನುವ ನಾಣ್ಣುಡಿಯಂತೆ ನಾವು ಆಡುವ ಮಾತುಗಳು ಹೇಗಿರಬೇಕೆನ್ನುವುದನ್ನು ಈ ವಚನ ವಿವರಿಸುತ್ತದೆ. ಆಡುವ ಪ್ರತಿ ಮಾತು ಮುತ್ತಿನ ರೀತಿಯಲ್ಲಿ ಶುದ್ಧ ಶುಭ್ರವಾಗಿದ್ದು ಮೌಲ್ಯಗಳಿಂದ ಕೂಡಿರಬೇಕು ಹಾಗೂ ಮುತ್ತಿನಂತೆ ಜ್ಞಾನದ ಪ್ರಕಾಶದಿಂದ ಹೊಳೆಯುತ್ತಿರಬೇಕು. ಹೀಗೆ ರೂಪಿಸಿದ ಮುತ್ತಿನ ಹಾರ ಅಮೌಲ್ಯವೂ ಹೌದು, ಆಕರ್ಷಕವೂ ಹೌದು. ಶರಣರೆಂದರೆ ಶಿವನಲ್ಲಿ ಸದಾ ಶರಣಾಗಿರುವವರು. ಶಿವ ತನಗೆ ಭಕ್ತನಾಗಿ ಶರಣಾಗಿ ಬಂದವರನ್ನೆಲ್ಲ ಒರೆ ಹಚ್ಚಿ ನೋಡುತ್ತಾನೆ. ಭಕ್ತಿಯ ಸಾಧನೆಯನ್ನು ಮಾಡುವ ಸಾಧಕನಿಗೆ ಪ್ರಪಂಚದ ಆಸೆ ಆಮಿಷಗಳು ಅನೇಕ. ಆದ್ದರಿಂದ ಸಾಧನೆಯನ್ನು ಮಾಡಲು ಹೊರಟಿರುವ ಸಾಧಕನಾದ ಶರಣನಿಗೆ ಹಿಡಿದುದನ್ನು ಸಾಧಿಸುವ ನಿಷ್ಠೆ, ಹಠ, ಛಲ ಇರಬೇಕು. ಆದರೆ ಅದು ಪ್ರಪಂಚದ ಆಕಾಂಕ್ಷೆಗಳ ಪರವಾಗಿರದೆ ಸತ್ಯದ ಪರವಾಗಿದ್ದು ಶಿವನನ್ನು ಹೊಂದುವುದಕ್ಕೆ ಅನುವಾಗುವಂತಿರಬೇಕು. ಮುಂದೆ ಹೇಳ್ತಾರೆ, ದೈವತ್ವವನ್ನು ಅಥವಾ ಶಿವನನ್ನು ಕಾಣುವ ಪ್ರಯತ್ನ ಬುದ್ಧಿ ತಿಳಿದಾಗಿನಿಂದಲೂ ಆಗಬೇಕು. ಪರಮಾತ್ಮನ ಸಂಸರ್ಗವನ್ನು ಬಯಸುವುದಕ್ಕೆ ಕಾಲ ವೃದ್ಧಾಪ್ಯವಲ್ಲ. ಯೌವನಾವಸ್ಥೆಯಲ್ಲಿದ್ದು ಕರ್ತವ್ಯವನ್ನು ನಿರ್ವಹಿಸುತ್ತಾ ಲೌಕಿಕ ವಿಷಯಕ್ಕೆ ಅಂಟಿಕೊಳ್ಳದೆ ಅಂಟಿಯೂ ಅಂಟದಂತೆ ಇದ್ದು ಶಿವನಲ್ಲಿ ಐಕ್ಯವಾಗುವ ಪ್ರಯತ್ನವನ್ನು ಭಕ್ತನಾದವನು ಮಾಡಬೇಕು. ಮುಂದೆ ಲೌಕಿಕ ಪ್ರಪಂಚದಲ್ಲಿ ಹುಟ್ಟಿದ ಮೇಲೆ ಆಸೆ ಆಕಾಂಕ್ಷೆಗಳು ಸುತ್ತಲೂ ಹರಡಿರುತ್ತದೆ. ಭಕ್ತನಾದವರು ಅದರಿಂದ ಹೊರಬರುವುದೇ ಕಷ್ಟವಾಗಿ ಬಿಡುತ್ತದೆ. ಅದಕ್ಕೆ ಇಂದ್ರಿಯಗಳನ್ನು ಹೇಗಿರಿಸಬೇಕು ಎಂದು ತಿಳಿಯದೆ ಭಕ್ತ ಗೊಂದಲಕ್ಕೆ ಗೂಡಿನಾಗಿರುತ್ತಾನೆ, ಗೊಂದಲದ ಗೂಡಿನಲ್ಲಿರುತ್ತಾನೆ. ಶಿವಶರಣರ ಸಂಸರ್ಗವನ್ನು ಬಿಟ್ಟು ಬೇರೆಲ್ಲೂ ಹೋಗದ ಹಾಗೆ ತನ್ನ ಕಾಲುಗಳನ್ನು ಮಾಡು. ಅದನ್ನು ಮನಸ್ಸು ಕೇಳುವುದಿಲ್ಲವಾದ್ದರಿಂದ ಓಡಾಡದ ರೀತಿಯಲ್ಲಿ ಹೆಳವನನ್ನಾಗಿ ಮಾಡು. ಈ ರೀತಿಯಾಗಿ ಕವಿ ಮುಂದುವರಿಸ್ತಾರೆ. ನನ್ನನ್ನೊಬ್ಬ ಅಂಗವಿಕಲನನ್ನಾಗಿ, ಫಿಸಿಕಲಿ ಹ್ಯಾಂಡಿಕ್ಯಾಪ್ನನ್ನಾಗಿ ಮಾಡು, ಅದರಿಂದ ನಾನು ಸದಾ ಶಿವನ ಧ್ಯಾನದಲ್ಲಿರುವಂತಹಾಗಲಿ ಅನ್ನೋದು ಕವಿಯ ಆಶಯ. ಕೊನೆಯ ಆರನೇ ಪದ್ಯ ಭಾಗದಲ್ಲಿ ಹೇಳ್ತಾರೆ, ವಚನ ಭಾಗದಲ್ಲಿ, ಒಂದು ಮನೆಯ ಒಳಗೆ ಯಜಮಾನ ವಾಸಿಸುತ್ತಿದ್ದಾನೋ ಇಲ್ಲವೋ ಎನ್ನುವುದು ಆ ಮನೆಯನ್ನು ಗಮನಿಸಿದರೆ ತಿಳಿಯುತ್ತದೆ. ಮನೆಯ ಹೊಸ್ತಿಲಿನಲ್ಲಿ ಹುಲ್ಲು ಬೆಳೆದು ಮನೆಯಲ್ಲಿ ಕಸಕಡ್ಡಿ ತುಂಬಿದ್ದರೆ ಅಂಥ ಮನೆಯಲ್ಲಿ ಆ ಮನೆಯ ಯಜಮಾನ ವಾಸವಾಗಿಲ್ಲ ಎಂದು ತಿಳಿಯುತ್ತದೆ. ದೇಹವನ್ನು ಬಸವಣ್ಣನವರು ಮನೆಗೆ ಹೋಲಿಸುತ್ತಾರೆ. ದೇಹದ ಯಜಮಾನ ಶಿವ.
ಮುಂದುವರೆದು, ಮನುಷ್ಯ ತನ್ನ ಜೀವನದ ಗುರಿ ಏನು ಎನ್ನುವುದನ್ನು ನಿಖರವಾಗಿ ಕಂಡುಕೊಳ್ಳಬೇಕು. ಪ್ರತಿನಿತ್ಯ ನಡೆಯುವ ಘಟನೆಗಳಿಂದ ಆತ ಆತ್ಮಶೋಧನೆಯನ್ನು ಮಾಡಿಕೊಳ್ಳಬೇಕು. ಒಬ್ಬ ಬೇಟೆಗಾರ ಒಂದು ಮೊಲವನ್ನು ಬೇಟೆಯಾಡಿ ಮಾರಲು ತಂದರೆ ಮಾಂಸದ ಉಪಯುಕ್ತತೆಯಿಂದ ಯಾರಾದರೂ ಅದನ್ನು ಕೊಲ್ಲುತ್ತಾರೆ. ಆದರೆ ಒಬ್ಬ ಮನುಷ್ಯನ ಮೃತದೇಹವನ್ನು ತಂದರೆ ಯಾರೂ ಅದಕ್ಕೆ ಒಂದು ಇಂಚು ಬೆಲೆ ಕೊಡುವುದಿಲ್ಲ. ಹಾಗಾಗಿ ಈಗ ನಾವು ನಿರ್ಧಾರ ಮಾಡಬಹುದು, ಮಾಂಸದ ದೇಹಕ್ಕೆ ಇರುವ, ಮೊಲದ ದೇಹಕ್ಕಿರುವ ಬೆಲೆಯೂ ಕೂಡ ಮನುಷ್ಯನ ಮೃತದೇಹಕ್ಕಿಲ್ಲ. ಬರೀ ನಮ್ಮ ಒಳಗಿರುವ ಜೀವಕ್ಕೆ ಮಾತ್ರ ಬೆಲೆ. ಬಸವಣ್ಣನವರ ಈ ವಚನ ಡಾಂಬಿಕತನದ ಮಾತನಾಡುತ್ತಾ ಕಾಲ ಕಳೆಯುವ ಎಲ್ಲರನ್ನ ಲೇವಡಿ ಮಾಡುವಂತಿದೆ. ಲೋಕದಲ್ಲಿರುವ ತೊಂದರೆಗಳನ್ನು ತಿದ್ದಬೇಕಾದರೆ ಮೊದಲು ತನ್ನಲ್ಲಿರುವ ಎಲ್ಲ ಚಾಂಚಲ್ಯವನ್ನು ತೆಗೆದುಹಾಕಬೇಕು. ವೈಯಕ್ತಿಕ ಬದುಕಿನಲ್ಲಿರುವ ವಾಸನೆಗಳು, ಕಾಮನೆಗಳು, ದುರ್ಗುಣಗಳು, ಲೋಪದೋಷಗಳು ಇಲ್ಲವಾದಾಗ ಮಾತ್ರ ಪ್ರಪಂಚದ ರೀತಿನೀತಿಯ ಬಗೆಗೆ ಅದನ್ನು ತಿದ್ದುವ ಬಗೆಯೇ ಆಲೋಚಿಸಬಹುದು. ಒಲೆ ಎನ್ನುವುದು ನಮ್ಮ ಉಪಯೋಗಕ್ಕೆಂದು ನಾವೇ ಮಾಡಿಕೊಂಡಿರುವ ವಸ್ತು. ಅದರಲ್ಲಿ ಬೆಂಕಿ ಹತ್ತಿ ಉರಿದರೆ ಅದರಿಂದ ಉಪಯೋಗವಿದೆ. ಒಲೆಯ ಉರಿ ಒಂದು ಮಿತಿಯಲ್ಲಿದ್ದರೆ ಆ ಬೆಂಕಿ ಅಪಾಯಕಾರಿಯಾಗಿ ನಮ್ಮನ್ನು ಕಬಳಿಸುವುದಿಲ್ಲ. ಆದರೆ ನಮಗೆ ನೆಲೆಯಾಗಿರುವ ಭೂಮಿ ಹೊತ್ತಿ ಹುರಿದರೆ ಆಶ್ರಯ ಎನ್ನುವುದು ಇಲ್ಲದಂತಾಗುತ್ತದೆ. ಜೀವನಕ್ಕೆ ಬೇಕಾದ ಎಲ್ಲವೂ ದೊರೆಯುವುದು ಭೂಮಿಯಿಂದಲೇ. ಹೀಗೆ ಕವಿ ಮುಂದುವರಿಸ್ತಾರೆ. ಮೂಢನಂಬಿಕೆಗಳ ಬಗೆಗೆ, ವ್ಯರ್ಥ ಆಚರಣೆಗಳ ಬಗ್ಗೆ ನೇರವಾಗಿ ಪ್ರಶ್ನೆ ಮಾಡುವ ವಚನವಿದು. ಅಲ್ಲಿ ನಾಗರ ಮೂರ್ತಿಗೆ ಅತ್ಯಂತ ಭಯಭಕ್ತಿಯಿಂದ ಪೂಜಿಸಿ ಹಾಲೆರೆದು ಕೃತಾರ್ಥರಾಗುವ ನಾವು ನಿಜವಾದ ಹಾವು ಬಂದಾಗ ನಿಷ್ಕರುಣೆಯಿಂದ ಕೊಲ್ಲುತ್ತೇವೆ. ಇದು ಅಗತ್ಯವಿದೆಯಾ? ನಿಜವಾಗಿ ಕಲ್ಲಿನ ಪೂಜೆಗಿಂತ ನಿಜವಾದ ಹಾವಿಗೆ ನಾವು ಕೊಡುವಂತಹ ಜೀವ ರಕ್ಷಣೆ ಏನಿದೆ ಅದು ದೇವರನ್ನು ತಲುಪ್ತದೆ, ದೇವರ ಆಶೀರ್ವಾದಕ್ಕೆ ಪ್ರಾಪ್ತವಾಗುತ್ತದೆ. ಈ ವಚನದ ಒಟ್ಟು ಸಾರಾಂಶವನ್ನು ನೋಡೋಣ. ವಚನವೆಂದರೆ ಗದ್ಯ ಪದ್ಯ ಮಿಶ್ರಿತವಾದ ರಚನೆಗಳು. ಸಮಾಜದ ಉದ್ಧಾರಕ್ಕಾಗಿ 12ನೇ ಶತಮಾನದಲ್ಲಿ ನಡೆದ ಚಳುವಳಿಯಲ್ಲಿದ್ದ ಶಿವಶರಣರ ಅನುಭವದ ನುಡಿಗಳು. ಇಂತಹ ಚಳವಳಿಯ ಮೂಲಕ ಪ್ರಮುಖ ನಾಯಕರು ಬಸವಣ್ಣನವರು. ಭಕ್ತಿ ಸಾಧನೆಯ ಮಾರ್ಗದಲ್ಲಿ ನಡೆಯುತ್ತಲೇ ಸಮಾಜದ ಉದ್ಧಾರಕ್ಕಾಗಿ ಶ್ರಮಿಸಿದವರು. ಅವರ ಆಯ್ದ ವಚನಗಳು, ಸಾಮಾಜಿಕ ವಚನಗಳು ನಮ್ಮ ಪಠ್ಯದಲ್ಲಿದೆ. ಅಂತರಂಗ ಶುದ್ಧಿ, ಬಹಿರಂಗ ಶುದ್ಧಿ ಎರಡೂ ಇದ್ದರೆ ಮಾತ್ರ ಪ್ರಪಂಚದಲ್ಲಿ ಪರಮಾತ್ಮನಲ್ಲಿ ಏಕತೆಯನ್ನು ಸಾಧಿಸಬಹುದು ಎಂದವರು ಬಸವಣ್ಣನವರು. ತಿಳಿದಿದ್ದು ಅದಕ್ಕಾಗಿ ಸಪ್ತಶೀಲವನ್ನು ವಿವರಿಸಿದ್ದಾರೆ. ನುಡಿ ಹೇಗಿರಬೇಕು ಎನ್ನುವುದನ್ನು ತಿಳಿಯುವುದರ ಜೊತೆಗೆ ಮಾತನಾಡುವ ರೀತಿಯಲ್ಲಿಯೇ ನಡತೆ ಇರಬೇಕು ಎಂದು ಪ್ರತಿಪಾದನೆ ಮಾಡಿದ್ದಾರೆ. ಪರರ ವಸ್ತುಗಳಿಗೆ ಆಸೆ ಪಡದೆ ಛಲ, ಜೀವನವೇ ಲಿಂಗ ಜಂಗಮ ಒಂದಾಗಿ ನೀಡಿರುವ ಪ್ರಸಾದವೆನ್ನುವ ಅರಿವಿರಬೇಕು. ಅಧ್ಯಾತ್ಮ ಚಿಂತನೆಯನ್ನು ಮೃತ್ಯುವಿಗೆ ಹತ್ತಿರವಾದಾಗ ಮಾಡುವುದಲ್ಲ, ದೇಹ ಮನಸ್ಸು ಸುಸ್ಥಿತಿಯಲ್ಲಿರಬೇಕಾದಲ್ಲಿ ಮಾಡಬೇಕು. ಅದಕ್ಕೆಂದೇ ತನ್ನ ಇಂದ್ರಿಯಗಳನ್ನು ಹಿಡಿತದಲ್ಲಿರಿಸಿ ಅನ್ಯ ವಿಷಯಕ್ಕೆ ಮನಸ್ಸು ಹೋಗದಂತೆ ಮಾಡೆಂದು ಕೂಡಲ ಸಂಗಮನಲ್ಲಿ ಬಸವಣ್ಣನವರು ಶರಣಾಗಿದ್ದಾರೆ. ದೇಹ ಮನಸ್ಸುಗಳು ದೇವ ಆವಾಸ ಸ್ಥಾನದಂತೆ ಶುಚಿಯಾಗಿರಬೇಕು. ಮಾನವ ದೇಹದಲ್ಲಿ ಅತಿಯಾಗಿ ಪ್ರೀತಿಸಬಾರದು. ಸಾವಿನ ನಂತರ ಅದಕ್ಕೆ ಯಾವ ಬೆಲೆಯೂ ಇಲ್ಲ. ಮೊದಲು ನಮ್ಮ ತನುಮನಗಳನ್ನು ಸುಸ್ಥಿತಿಯಲ್ಲಿರಿಸಿಕೊಳ್ಳುವುದೇ ಬೇರೆಯವರ ರೀತಿ ನೀತಿಗಳನ್ನು ತಿದ್ದುವ ಗೊಡವೆ ಏಕೆ? ಎಲ್ಲ ಆಚರಣೆಗಳು ಸಮಾಜವನ್ನು ರಕ್ಷಿಸುವ ಕೆಲಸ ಮಾಡಬೇಕೇ ಹೊರತು ಭಕ್ಷಿಸುವಂತಾಗಬಾರದು. ಮೂಢನಂಬಿಕೆಗಳು, ಶ್ರೀಮಂತಿಕೆ, ಅಹಂಕಾರವನ್ನು ತೊರೆದು ಸದ್ಗುಣಿಗಳಾಗಿರಬೇಕೆಂಬುದು ಈ ವಚನದ ಮೂಲಕ ಬಸವಣ್ಣನವರ ಸಂದೇಶವಾಗಿದೆ.
ಇಲ್ಲಿಗೆ ಈ ಬಸವಣ್ಣನವರ ವಚನಗಳು ವಿವರಣೆಯನ್ನು ಮುಗಿಸ್ತೇನೆ. ಎರಡನೇ ಪಾರ್ಟ್ನಲ್ಲಿ ಅಕ್ಕ ಮಹಾದೇವಿಯವರ ಪರಿಚಯ, ಅವರ ವಚನಗಳು ಹಾಗೆ ಅದರ ಭಾವಾರ್ಥ ಸಾರಾಂಶವನ್ನು ವಿವರವಾಗಿ ವಿವರಿಸುವ ಪ್ರಯತ್ನ ಮಾಡ್ತೇನೆ. ಈ ವಿವರಣೆ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಈ ವಿವರಣೆ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.